ರಾಶಿಗಳ ಬಗ್ಗೆ ನಾವೊಂದು ವಿಡಿಯೋ ಮಾಡಲಿಕ್ಕಿದ್ದೇವೆ. ರಾಶಿಗಳ ಸರಣಿ ಬಗ್ಗೆ ಒಂದೊಂದಾಗಿ ವಿಡಿಯೋ ಮಾಡಲಿಕ್ಕಿದ್ದೇವೆ. ಇವತ್ತು ನಾವು ಚರ್ಚಿಸುವಂಥ ಒಂದು ರಾಶಿ ಮೇಷರಾಶಿ. ಈ ಮೇಷರಾಶಿ ಬಗ್ಗೆ ಎಲ್ಲರೂ ಡೀಪಾಗಿ ಹೇಳ್ತಾರೆ, ಬಟ್ ನೀವು ಅದ್ರ ಬಗ್ಗೆ ಮುಂಚೆ ನಿಮಗೆ ಮೇಷರಾಶಿಯ ಬಗ್ಗೆ ಬೇಸಿಕ್ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ನಿಮಗೆ ಬೇಸಿಕ್ ಗೊತ್ತಿರದಿದ್ದರೆ ನಿಮಗೆ ಅದು ನಿಮಗೆ ಪ್ರೊಡಕ್ಷನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಮೇಷರಾಶಿ ಬಗ್ಗೆ ಅದರ ಬೇಸಿಕ್ ಟಾಪಿಕ್ ಬಗ್ಗೆ ನಿಮ್ಗೆ ಗೊತ್ತಿರಬೇಕು ಮೇಷರಾಶಿದು. ಆವಾಗ ಮಾತ್ರ ನಿಮಗೆ ಮೇಷರಾಶಿ ಅಂದರೆ ಏನು, ಅದರ ಬಗ್ಗೆ ಕ್ಯಾರೆಕ್ಟರ್ ಏನು ಅಂತ ನಿಮಗೆ ತುಂಬ ಚೆನ್ನಾಗಿ ಡೀಪಾಗಿ ಅರ್ಥ ಆಗ್ತದೆ. ಈಗ ಮೇಷರಾಶಿ ಅನ್ನೋದು, ಮೇಷರಾಶಿ ಅಂತ ಹೇಳಿದ್ರೆ ಅದು ಕಾಲಚಕ್ರದಲ್ಲಿ ಮೊದಲನೇ ಒಂದು ರಾಶಿ. ಇದಕ್ಕೆ ಅಧಿಪತಿ ಯಾರಾಗ್ತಾರೆ ಅಂದರೆ ಮಂಗಳ ಆಗ್ತಾರೆ. ಮಂಗಳ ಈ ಮೇಷರಾಶಿಗೆ ಅಧಿಪತಿ ಅಂತ ಗ್ರಹ. ಈ ಕಾರಣ ನೀವು ಮೇಷರಾಶಿಯವರ ಕ್ಯಾರೆಕ್ಟರ್ ಮೇಲೆ ಪರಿಣಾಮ ಬೀರಲಿಕ್ಕೆ ಮಂಗಳ ಗ್ರಹ ಕೂಡ ಕಾರಣ ಆಗ್ತದೆ. ಮತ್ತು ಇದು ಅಗ್ನಿತತ್ವದ ರಾಶಿ. ಇದು ಅಗ್ನಿತತ್ವದ ರಾಶಿ. ಅಗ್ನಿತತ್ವ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ. ಅಗ್ನಿ ಅಂತ ಹೇಳಿದ್ರೆ ಬೆಂಕಿ. ಇದರ ಒಂದು ಸ್ವಭಾವ ಕೂಡ ಈ ರಾಶಿಯರಿಗಿರ್ತದೆ. ಮತ್ತು ಮಂಗಳ, ಇದರ ಅಧಿಪತಿ ಬಂದುಬಿಟ್ಟು ಮಂಗಳ. ಮತ್ತು ಇದು ಚರರಾಶಿ. ಇದು ಚರರಾಶಿ ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ಚಲಿಸುವಂಥ ಒಂದು ರಾಶಿ, ಸ್ಥಿರ ರಾಶಿ ಅಲ್ಲ, ಚರರಾಶಿ. ಇದು ಕೂಡ ಇದರ ಮೇಲೆ ಒಂದು ಪರಿಣಾಮ ಬೀರ್ತದೆ. ಇದು ಮೂರು ಮೇನ್ ಇಂಪಾರ್ಟೆಂಟ್. ಇದು ಇದರ ತತ್ವ ಬಂದುಬಿಟ್ಟು ಮೇಷರಾಶಿ ತತ್ವ ಬಂದುಬಿಟ್ಟು ಅಗ್ನಿತತ್ವ. ಇದರ ಒಂದು ಅಧಿಪತಿ ಬಂದುಬಿಟ್ಟು ಮಂಗಳ, ಕುಜ. ಇದರ ಒಂದು ಸ್ವಭಾವ ಬಂದುಬಿಟ್ಟು ಚರರಾಶಿ. ಇದು ಚರ ಅಂದರೆ ಆ ಕಡೆ ಈ ಕಡೆ ಚಲಿಸುವಂಥ ಒಂದು ರಾಶಿ. ಇದು ಮೂರು ಕೂಡ ಇದರ ಮೇಲೆ ಪ್ರಭಾವ ಬೀರ್ತದೆ ಮೇಷರಾಶಿ ಮೇಲೆ. ನಂತರ ಮೇಷರಾಶಿಗೆ ಬರೋದು, ಮೇಷರಾಶಿಯಲ್ಲಿ ಮತ್ತೆ ಮೂರು ಡಿವೈಡ್ ಆಗುತ್ತದೆ. ಅಶ್ವಿನಿ ನಕ್ಷತ್ರಕ್ಕೆ ಡಿವೈಡ್ ಆಗ್ತದೆ, ಭರಣಿ ನಕ್ಷತ್ರ, ಕೃತ್ತಿಕ ನಕ್ಷತ್ರ. ಮೇಷರಾಶಿ ಅಧಿಪತಿ ಬಂದುಬಿಟ್ಟು ಮಂಗಳ. ಈ ಅಶ್ವಿನಿ ನಕ್ಷತ್ರ ಕೇತುವಿನ ನಕ್ಷತ್ರ ಇದು. ಭರಣಿ ಶುಕ್ರನ ನಕ್ಷತ್ರ, ಕೃತ್ತಿಕ ಸೂರ್ಯನ ನಕ್ಷತ್ರ, ರವಿ ನಕ್ಷತ್ರ. ಇದಿಷ್ಟು ಕೂಡ ಇದರ ಮೇಲೆ ಪ್ರಭಾವ ಬೀರ್ತದೆ. ನೀವು ಮೇನಾಗಿ ಒಂದು ಮೇಷರಾಶಿಯವರ ಒಂದು ಸ್ವಭಾವದ ಬಗ್ಗೆ ನೀವು ಪ್ರೊಡಕ್ಷನ್ ಮಾಡುವಾಗ ನಿಮಗಿದು ಮೇನ್ ಬೇಸಿಕ್ ಗೊತ್ತಿರಬೇಕಿದ್ರೆ ಇದು ಗೊತ್ತಿರಬೇಕು ನಿಮಗೆ. ಇದು ಗೊತ್ತಾದರೆ ನಿಮಗೆ ಸುಮ್ಮನೆ ಭಯಪಾಠ ಮಾಡೋದಾಗುತ್ತೆ ಅಷ್ಟೇ. ಮೇನಾಗಿ ನೀವು ತಿಳ್ಕೊಬೇಕಾದ ಮೇಷರಾಶಿ ಮಂಗಳನ ಒಂದು ರಾಶಿ. ಇದು ಅಗ್ನಿತತ್ವದ ರಾಶಿ, ಚರರಾಶಿ. ಇದು ಬೇಸಿಕ್ಕಾಗಿ ನಾವು ಇರುವಂಥ ಒಂದು ವಿಷಯ. ನಂತರ ಇವರ ಒಂದು ಸ್ವಭಾವವನ್ನು ನೋಡ್ತಾ ಹೋಗೋಣ ಮೇಷರಾಶಿಯವರದ್ದು. ಮೇಷರಾಶಿ ಅನ್ನೋದು ಈ ಕಾಲಚಕ್ರದಲ್ಲಿ ಮೊದಲನೇ ರಾಶಿ. ಇದು ಕಾಲಚಕ್ರ ಅಂತ ಹೇಳ್ತಾರೆ. ಇದು ಕುಂಡಲಿ, ಇದು ಡಿಫಾಲ್ಟ್ ಕುಂಡಲಿ. ಇಲ್ಲಿರುವಂಥ ಒಂದು ರಾಶಿ ಕುಂಡಲಿ ಡಿಫಾಲ್ಟ್ ಕುಂಡಲಿ. ಇಲ್ಲಿ ಬರುವಂಥದ್ದು, ಈ ಮನೆಯಲ್ಲಿ ಬರೋದು ಮೇಷರಾಶಿ ಅಂತ ಕರೀತಾರೆ. ಇದು ಈ ಒಂದು ಕಾಲಮನ್ನು ಮೇಷರಾಶಿ ಅಂತ ಕರೀತಾರೆ. ಇಲ್ಲಿ ಉಳಿದಂಥ ಒಂದು ಕಾಲಮ್ ಬೇರೆ ಬೇರೆ ರಾಶಿಗೆ ಸಂಬಂಧಪಟ್ಟದ್ದು ಇದು. ಬಟ್ ಇದು ಮೊದಲನೇ ರಾಶಿ, ಇದು ಕೌಂಟ್ ಮಾಡೋಕೆ ಒಂದನೇದಾಗ ಬರ್ತದೆ. ಇದು ಮೇಷರಾಶಿ ಆಗುತ್ತೆ. ಇದು ಈ ಮೇಷರಾಶಿಯವರು ಮೊದಲನೇದಾಗಿ ಬರುವ ಕಾರಣ ಇವರಿಗೆ ತಮ್ಮ ಬಗ್ಗೆನೇ ಜಾಸ್ತಿ ಒಂದು ಒಲವು ಇರ್ತದೆ, ಸ್ವಾರ್ಥಿ ಜಾಸ್ತಿ ಇರ್ತಾರೆ. ತಾವೇ ತಮಗೆ ಮಾತ್ರ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತಾರೆ ಇವರು ಮೇಷರಾಶಿಯವರು.
ಈಗ ಇವರ ಕ್ಯಾರೆಕ್ಟರ್ ನೋಡೋಣ. ತುಂಬ ಒಂದು ಆತ್ಮವಿಶ್ವಾಸ ತುಂಬ ಇರ್ತದೆ ಇವರಿಗೆ. ಮೇಷರಾಶಿಯವರಿಗೆ ಆತ್ಮವಿಶ್ವಾಸ ಅನ್ನೋದು ತುಂಬ, ಅವರು ಜನ್ಮತಃ ತುಂಬ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇರ್ತದೆ. ಮತ್ತು ಒಂಥರ ಗಡಿಬಿಡಿ ಮಾಡ್ತಾರೆ, ತುಂಬ ಒಂದು ಅವಸರ ಸ್ವಭಾವ, ಹಠಮಾರಿತನ ಇರ್ತದೆ ಇವರಿಗೆ. ಮೇಷರಾಶಿಯವರಿಗೆ ಸಿಕ್ಕಾಪಟ್ಟೆ ಹಠಮಾರಿತನ, ಮೊಂಡುತನ, ತಾನು ಮಾಡಿದ್ದೇ ಸರಿ ಅಂತ ಹೇಳ್ತಾರೆ ಮೇಷರಾಶಿಯವರು. ಮತ್ತು ತುಂಬ ಮೊಂಡುತನ, ತಾನು ಹಿಡಿದಂಥ ಒಂದು ವಾದಕ್ಕೆ ಇವರೇನಾದರೂ ವಾದ ಕೇಳಿದ್ರೆ ತಾನು ಹಿಡಿದಂಥ ಒಂದು ಮೊಲಕ್ಕೆ ಮೂರ ಕೊಂಬು ಅಂತ ಒಂದು ವಾದಿಸುವಂಥ ಒಂದು ಜಾಯಮಾನ ಇರೋದು ಮೇಷರಾಶಿಯವರದ್ದು. ಕೆಲಸ ಇವರು ತಪ್ಪು ಮಾಡಿದರೂ ಕೂಡ ಮಾಡಿಲ್ಲ ಅಂತಲೇ ವಾದಿಸ್ತಾರೆ ಇವರು. ವಾದ ಮಾಡೋದ್ರಲ್ಲಿ ನಂಬರ್ 1. ಬಟ್ ಇವರದ್ದೊಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಯಾವುದೇ ಒಂದು ಕೆಲಸವನ್ನು ಪರ್ಫೆಕ್ಟಾಗಿ ಪ್ಲ್ಯಾನಿಂಗ್ ಪ್ರಕಾರ ಮಾಡ್ತಾರೆ. ಯಾವುದೇ ಒಂದು ವರ್ಕ್ ಕೆಲಸ ಹಿಡಿದ್ರೆ ಪರ್ಫೆಕ್ಟಾಗಿ ಪ್ಲ್ಯಾನಿಂಗ್ ವಿತ್ ಪ್ಲ್ಯಾನಿಂಗ್ ಪ್ರಕಾರನೇ ಮಾಡ್ತಾರೆ ಇವರು. ಅದರ ಮಟ್ಟಿಗೆ ಬೇರೆ ರಾಶಿಯವರಿಗಿಂತ ಟಾಪ್ ಇವರು. ಯಾವುದೊಂದು ಕೆಲಸ ಮಾಡಬೇಕಂತಿದ್ರೆ ಕೂಡಲೇ ಆಗಬೇಕು ಇವರಿಗೆ. ಇವರು ಕಾಯೋದಾಗಲಿ, ಸೋಮಾರಿತನ ಮಾಡೋದಾಗಲಿ, ಇವತ್ತು ನಾಳೆ ನಾಳೆ ಅಂತ ಹೇಳೋದು ಇದು ಏನೂ ಇಲ್ಲ ಇವರದ್ದು. ಅದೊಂದು ತುಂಬ ಒಂದು ಪ್ಲಸ್ ಪಾಯಿಂಟ್ ಇರೋದು. ಯಾವುದೇ ಒಂದು ಕೆಲಸ ಮಾಡಬೇಕನ್ಸಿದ್ರೆ ಪಟಾಪಟ ಅಂತ ಮಾಡ್ತಾರೆ ಇವರು. ಸುಮ್ಮನೆ ಕೂತ್ಕೊಳ್ಳೋದು, ಸೋಮಾರಿತನ, ಕೆಲಸವನ್ನು ಮುಂದೂಡೋದು ಅವ್ರಿಗೆ ಆಗಲ್ಲ ಇವರಿಗೆ. ಮತ್ತು ಸೋಮಾರಿಗಳನ್ನು ಕಂಡ್ರೆ ಆಗಲ್ಲ ಇವರಿಗೆ. ಮೇಷರಾಶಿಯವರಿಗೆ ಸೋಮಾರಿಗಳನ್ನು ಕಂಡ್ರೆ ಆಗಲ್ಲ. ಸೋಮಾರಿತನ ಮಾಡೋರು, ತುಂಬ ಒಂದು ಕೂತ್ಕೊಂಡಿರೋರನ್ನು ಕಂಡ್ರೆ ಆಗಲ್ಲ. ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಇವರು. ಮತ್ತು ಈ ತಮ್ಮ ಹತ್ರ ಇರೋರು ಕೂಡ ತುಂಬ ಒಂದು ಆ್ಯಕ್ಟಿವ್ ಆಗಿರಬೇಕಂತ ತುಂಬ ಆಸೆ ಇವರಿಗೆ. ತಮ್ಮ ಹತ್ರ ಯಾರಾದರೂ ಸ್ವಲ್ಪ ಫ್ರೆಂಡ್ಸ್ ಆಗಲಿ, ಇವರಿಗೆ ಮೇಷರಾಶಿಯವರಿಗೆ ಇನ್ನೊಂದು ಅಂತ ಹೇಳಿದ್ರೆ, ಇವ್ರ ಹತ್ರ ಏನಾದರೂ ಫ್ರೆಂಡ್ಸ್ ತುಂಬ ಒಂದು ಮಂಕಾಗಿದ್ರೆ ಇವರಿಗೆ ಆಗಲ್ಲ, ಅದು ಸಿಟ್ಟು ಬರ್ತದೆ. ತುಂಬ ಆ್ಯಕ್ಟಿವ್ ಆಗಿರ್ಬೇಕು. ಇವ್ರ ಥರನೇ ತುಂಬ ಒಂದು ಆ್ಯಕ್ಟಿವ್ ಆಗಿರ್ಬಿದ್ರೆ ಮಾತ್ರ ಇವರಿಗೆ ತುಂಬ ಖುಷಿಯಾಗುತ್ತೆ. ಮತ್ತು ಇವರದ್ದು ಇನ್ನೊಂದು ಅಂತ ಹೇಳಿದ್ರೆ, ಯಾವುದೇ ಕೆಲಸ ಪ್ಲ್ಯಾನಿಂಗ್ ಪ್ರಕಾರ ಮಾಡ್ತಾರೆ. ಬಟ್ ಕೆಲಸ ಮಾಡ್ತಿರುವಾಗ ಅದೇನೋ ಇವರಿಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಕೂಡಲೇ ಬಿಟ್ಟು ಬಿಡ್ತಾರೆ ಅದನ್ನು. ಈಗ ಯಾವುದೊಂದು ಕೆಲಸ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಕೆಲಸ ಮಾಡ್ತಿರುವಾಗ ಅದೇನಾದರೂ ಇವರಿಗೆ ಬೋರ್ ತಂದರೆ ಕೂಡಲೇ ಅದನ್ನು ಬಿಟ್ಟುಬಿಡ್ತಾರೆ, ಬಿಟ್ಟುಬಿಟ್ಟು ಬೇರೆ ಕೆಲಸ ಹಿಡಿತಾರೆ. ಮತ್ತು ಇವ್ರದ್ದು ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಅಂದರೆ ಮೇಷರಾಶಿಯವ್ರದ್ದು, ಇವರಿಗೆ ಏನಾದರೂ ಒಂದು ಲೈಫಲ್ಲಿ ಏನಾದರೂ ಸೋಲಾದರೆ ಅದು ಜಾಸ್ತಿ ಹೊತ್ತು ಇವ್ರು ಥಿಂಕ್ ಮಾಡಲ್ಲ. ಏನಾದರೂ ಒಂದು ಅಸಫಲತೆ, ಫೇಲ್ಯೂರ್ ಆಗುತ್ತೆ ಅಂತ ಹೇಳಿದ್ರೆ ಬಿಟ್ಬಿಡ್ತಾರೆ, ಅಲ್ಲಿಗೆ ಬಿಟ್ಬಿಡ್ತಾರೆ ಅವರು, ನೆಕ್ಸ್ಟ್ ಹೆಜ್ಜೆ ಇಡ್ತಾರೆ. ಅದೊಂದು ಭಯಂಕರ ಪ್ಲಸ್ ಪಾಯಿಂಟ್ ಇರೋದು. ಕೆಲವು ರಾಶಿಯವ್ರು ಏನು ಮಾಡ್ತಾರೆ ಅಂದರೆ, ಏನಾದರೂ ಸೋಲು ಬಂದರೆ ತುಂಬ ಡಿಪ್ರೆಸ್ ಆಗೋದು ಈ ಥರ ಎಲ್ಲ ಮಾಡ್ತಾರೆ. ಬಟ್ ಇವ್ರು ಹಾಗಲ್ಲ, ಡಿಪ್ರೆಸ್ ಆಗ್ತದೆ, ಬಟ್ ಅದನ್ನು ಕ್ಷಣಿಕ, ಅದು ಕೂಡಲೇ ಇದು ಮಾಡ್ತಾ ರಿಕವರ್ ಆಗಿಬಿಡ್ತಾರೆ ಅವರು. ಅದೊಂದು ಪ್ಲಸ್ ಪಾಯಿಂಟ್ ಇವರು ಮೇಷರಾಶಿಯವರದ್ದು. ಮತ್ತು ಯಾವುದೊಂದು ಕೆಲಸವನ್ನು ಪರ್ಫೆಕ್ಟಾಗಿ ಮಾಡ್ತಾರೆ. ಮತ್ತು ತುಂಬ ಆ್ಯಕ್ಟಿವ್, ಕೂತಲ್ಲೇ ಕೂತ್ಕೊಳ್ಳಲ್ಲ ಇವರು. ಮೇಷರಾಶಿಯವರು ಅಂದರೆ ಸುಮ್ಮನೆ ಕೂತಲ್ಲೇ ಕೂತ್ಕೊಳ್ಳೋದ್ರೆ ಆಗಲ್ಲ ಇವರಿಗೆ. ಈ ಮೇಷರಾಶಿಯವರಲ್ಲಿ ಅದರಲ್ಲೂ ಕೂಡ ಅಶ್ವಿನಿ ನಕ್ಷತ್ರದವರು, ಇವರನ್ನು ಸುಮ್ಮನೆ ಒಂದು ಜಾಗದಲ್ಲಿ ನೀವು ಕೂತ್ಕೊಳ್ಳಿಕ್ಕೆ ಹೇಳಿದ್ರೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಇವರಿಗೆ. ಆ ಕಡೆ ಈ ಕಡೆ ಏನಾದರೂ ಸಂಚಾರ ಮಾಡ್ತಿರ್ಬೇಕು. ಸಾಮಾನ್ಯವಾಗಿ ಮೇಷರಾಶಿಯವರನ್ನು ನೀವು ಅಬ್ಸರ್ವ್ ಮಾಡಿದರೆ ಅವರು ಸ್ವಲ್ಪ ಆ ಕಡೆ ಈ ಕಡೆ ಸಂಚಾರ ಮಾಡ್ತಿರ್ತಾರೆ ಇವರು.
ಇವ್ರಿಗೆ ಕೂತ್ಕೊಂಡಲ್ಲೇ ಕೂತ್ಕೊಳ್ಳಿಕ್ಕಾಗಲ್ಲ, ಏನಾದರೂ ಒಂದು ಮಾಡ್ತಾ ಇರಬೇಕಂತ ಹೇಳ್ಬೋದು. ಮತ್ತು ಟ್ರಾವೆಲ್ ಮಾಡೋ ಜಾಸ್ತಿ ಇವರು. ಡ್ರೈವಿಂಗ್ ಮಾಡುವಾಗ ತುಂಬ ಸ್ಪೀಡಾಗಿ ಡ್ರೈವ್ ಮಾಡ್ತಾರೆ. ನೀವು ಉದಾಹರಣೆಗೆ ಗಮನಿಸ್ಬೋದು, ಈ ಹುಡುಗರೆಲ್ಲ ಬೈಕ್ ಡ್ರೈವ್ ಮಾಡುವಾಗ ತುಂಬ ಸ್ಪೀಡಾಗಿ ಮಾಡ್ತಾರೆ. ಮೇಷರಾಶಿಯವರಾದರೆ ತುಂಬ ಸ್ಪೀಡಾಗಿ ಡ್ರೈವಿಂಗ್ ಮಾಡ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಜಾಗ್ರತೆ ಬೇಕು ಇವರಿಗೆ. ಮತ್ತು ಪರ್ಸನ್ ಮಾಮೂಲಿ ಗುಡ್ಡಾಗಿರ್ತಾರೆ ಇವರು. ಹೊರಗಡೆ ನೋಡಲಿ ಸ್ವಲ್ಪ ರಫಾಗಿ ತೋರಿದ್ರು ಕೂಡ ಪರ್ಸನ್ ತುಂಬ ಗುಡ್ಡಾಗಿರ್ತಾರೆ. ಮತ್ತು ಸ್ವಲ್ಪ ಫ್ರೆಂಡ್ಶಿಪ್ಪಿಗೆ ತುಂಬ ಒಂದು ಒಳ್ಳೆಯದು. ಒಂದು ಇವರು ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಫ್ರೆಂಡ್ ಆದರೆ, ಬಟ್ ಇವ್ರನ್ನ ಫ್ರೆಂಡ್ಸಾಗಿ ಯಾರನ್ನ ಮಾಡ್ಕೊಳ್ಳೋಲ್ಲ ಈಸಿಯಾಗಿ. ಬಟ್ ಒಂದ್ಸಲ ಇವರು ಮೇಷರಾಶಿ ನಿಮಗೆ ಫ್ರೆಂಡಾಗಿ ಸಿಕ್ಕಿದರೆ ಅದು ತುಂಬ ಒಂದು ಅದನ್ನು ನಿಭಾಯಿಸಲಿಕ್ಕೆ ತುಂಬ ಒಂದು ಇದು ಮಾಡ್ತಾರೆ ಅವರು. ಒಳ್ಳೆ ಫ್ರೆಂಡ್ ಆಗಿರ್ತಾರೆ ಇವರು ಮೇಷರಾಶಿಯವರು. ಮತ್ತು ಇವರು ಒಳಗಡೆ ಯಾವುದನ್ನು ಇಟ್ಕೊಳ್ಳಲ್ಲ, ಈ ಹಾರ್ಟಲ್ಲಿ ಯಾವುದನ್ನು ಇಟ್ಕೊಳ್ಳಲ್ಲ, ಏನಾದರೂ ಡೈರೆಕ್ಟಾಗಿ ಹೇಳಿಬಿಡ್ತಾರೆ. ಮುಖಕ್ಕೆ ಹೊಡೆದಾಗ ಹೇಳಿಬಿಡ್ತಾರೆ ಅವರು. ಏನಾದರೂ ಹೇಳಬೇಕಿದ್ರೆ ರವಕ್ ಅಂತ ಹೇಳಿಬಿಡ್ತಾರೆ. ಇವರು ಅದನ್ನು ಇಟ್ಕೊಳ್ಳೋದು, ಹೃದಯದಲ್ಲಿ ಇಟ್ಕೊಳ್ಳೋದು ಆ ಥರ ಏನು ಮಾಡಲ್ಲ. ಏನಾದರೂ ಒಂದು ವಿಷಯ ಹೇಳಬೇಕಾದ್ರೆ ಡೈರೆಕ್ಟಾಗಿ ಹೇಳೇನೇ ಬಿಡ್ತಾರೆ ಅವರು. ಇನ್ನೊಬ್ಬರಿಗೆ ಪೇನ್ ಆಗುತ್ತೆ ಆ ಥರ ಏನಿಲ್ಲ ಇವರಿಗೆ. ಇದು ಇವರದ್ದು ಈ ಥರ ಒಂದು ಬುದ್ಧಿ ಬೇರೆಯವರಿಗೆ ತುಂಬ ಹರ್ಟ್ ಮಾಡ್ತದೆ, ನೇರ ನೇರವಾಗಿ ಹೇಳುವಂಥ ಒಂದು ಇದು. ಬಟ್ ಇವರು ನೇರ ನೇರವಾಗಿ ಮುಚ್ಚು ಮಾಡಿರಲ್ಲ ಇವರಿಗೆ, ಒಂದು ಒಳಗಡೆ ಒಂದು ಇಟ್ಕೊಳ್ಳೋದು ಆ ಥರ ಏನಿರಲ್ಲ ಇವರಿಗೆ. ಅದೊಂದು ಬೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು. ಇದು ಮೇಷರಾಶಿಯವರ ಒಂದು ಸ್ವಭಾವ. ಇದರಲ್ಲಿ ಮೂರು ನಕ್ಷತ್ರ ಡಿವೈಡ್ ಮಾಡಿದ್ದಾರೆ: ಅಶ್ವಿನಿ ನಕ್ಷತ್ರ, ಭರಣಿ, ಕೃತಿಕ. ಇದರಲ್ಲಿ ಅಶ್ವಿನಿ ನಕ್ಷತ್ರದವರು ಈ ಮೇಷರಾಶಿಯವರ ಒಂದು ಸ್ವಭಾವ ತುಂಬ ಟಾಪಾಗಿರ್ತದೆ ಇವರಿಗೆ. ಮೇಷರಾಶಿಯವರು ತುಂಬ ಒಂದು ಸ್ಪೀಡಾಗಿರ್ತಾರೆ, ಇವರು ಎಲ್ಲರಿಗಿಂತ ಸ್ಪೀಡಾಗಿರ್ತಾರೆ. ನಂತರ ವೃಷಭ ರಾಶಿಯವರು ಮೇಷರಾಶಿಯಲ್ಲಿ ಭರಣಿ ನಕ್ಷತ್ರ, ಶುಕ್ರ ನಕ್ಷತ್ರ, ಇವರು ಸ್ವಲ್ಪ ತುಂಬ ಸಾಫ್ಟಾಗಿರ್ತಾರೆ. ನೆಕ್ಸ್ಟ್ ಬರೋದು ಕೃತಿಕ, ಇವರು ತುಂಬ ಹಠಮಾರಿ ಇರ್ತಾರೆ, ಯಾಕಂದರೆ ಇದು ರವಿ ರಾಶಿ, ರವಿಯ ಒಂದು ನಕ್ಷತ್ರ. ಇದು ಮೇಷರಾಶಿಯವರ ಒಂದು ಕ್ಯಾರೆಕ್ಟ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ವೃಷಭ ರಾಶಿಯವರ ಕ್ಯಾರೆಕ್ಟರ್ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ನಮಸ್ಕಾರ. ನಿಮಗೆ ಜಾತಕ ವೀಕ್ಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ 70 906 37 934. ಈ ನಂಬರಿಗೆ WhatsApp ಮಾಡಿ ನಿಮಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ.